ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬ್ಲೌಸ್ಗೆ ಪೈಪಿಂಗ್ ಮಾಡೋದು ಹೇಗೆ ಅಂತ. ಸೊ ಪೈಪಿಂಗ್ ಮಾಡೋದು ಹೇಗೆ ಅಂತ ಆಲ್ರೆಡಿ ನಾನು ಸುಮಾರು ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಆವಾಗ ನನಗೆ ಬಂದಂಥ ಕಮೆಂಟು, ನಾನು ಸ್ವಲ್ಪ ಕಾಂಟ್ರಾಸ್ಟಲ್ಲಿ ಇರಲಿ ಅಂತ ದೊಡ್ಡ ಪೀಸ್ ತೊಗೊಂಡು ಪೈಪಿಂಗ್ ಮಾಡಿದೆ, ನೀವು ಇಷ್ಟು ದೊಡ್ಡ ಪೀಸಲ್ಲಿ ಮಾಡ್ತೀರಾ, ನಮಗೆ ಬ್ಲೌಸ್ ಪೀಸಲ್ಲಿ ಮಿಗೋದು ಚಿಕ್ಕ ಚಿಕ್ಕ ಪೀಸ್ ಮಿಗುತ್ತೆ, ಸೊ ಅದರಲ್ಲಿ ಹೇಗೆ ಮಾಡೋದು ತೋರಿಸ್ಕೊಡಿ ಅಂತ. ಸೊ ಅದೊಂದು. ಸೊ ಇನ್ನೊಂದು ಮೇಯ್ನು ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗಲಿಕ್ಕೆ ಸೊ ನೀವೇನು ಪೈಪಿಂಗ್ ಮಾಡ್ತೀರಾ ವಿಧಾನ ಅದು ಕೂಡ ರಾಂಗು. ಸೊ ಅದು ಒಂದು ಕಾರಣ ಆಗುತ್ತೆ ಬ್ಲೌಸಲ್ಲಿ ಶೋಲ್ಡರ್ ಡ್ರಾಪ್ ಆಗೋದಕ್ಕೆ. ಸೊ ಯಾವ ರೀತಿ ಶೋಲ್ಡರ್ ಡ್ರಾಪ್ ಆಗೋಕ್ಕೆ ಏನು ಕಾರಣ, ಯಾವ ರೀತಿ ಸ್ಟಿಚ್ ಮಾಡಿದ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ, ಹಾಗೆ ಪರ್ಫೆಕ್ಟಾಗಿ ಪೈಪಿಂಗ್ ಮಾಡೋದು ಹೇಗೆ ಸಿಂಪಲ್ ಈಸಿಯಾಗಿ. ಸೊ ಇದಿಷ್ಟು ಕ್ವಶನ್ಸ್ಗೆ ಆನ್ಸರು ಇದೊಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಬ್ಲೌಸ್ ಕಟ್ಟಿಂಗ್ ಮತ್ತು ಈ ಮಟ್ಟದವರೆಗೂ ಅಂದರೆ ಫಿಟ್ಟಿಂಗ್ ಸ್ಟಿಚ್ ಹಾಕೋವರೆಗೂ ಪ್ಲೈನ್ ಬ್ಲೌಸ್ ಕಟ್ಟಿಂಗ್ ಮತ್ತು ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಹಾಕಿದ್ದೀನಿ. ಇದು ಮುಂದಿನ ವಿಡಿಯೋ, ಹಿಂದಿನ ವಿಡಿಯೋ. ಸೊ ಯಾರು ನೋಡಿಲ್ಲ ನೋಡಿ. ಸೊ ಇದು ಪೈಪಿಂಗ್ ಮಾಡಲಿಕ್ಕೆ ಇದ್ರದ್ದು ಸಪ್ರೇಟಾಗಿ ವಿಡಿಯೋ ಮಾಡಬೇಕು ಅಂತಲೇ ಇದನ್ನು ಉಳಿಸ್ಕೊಂಡೆ. ಸೊ ಹಂಗಾಗಿ ಇಲ್ಲಿ ಪೈಪಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಇದನ್ನು ನೋಡಿ, ನಾನು ಮಿಕ್ಕಿರುವಂಥ ಪೀಸಲ್ಲೇ ಕಟ್ ಮಾಡ್ಕೊಂಡಿರೋದು. ನಾನು ಇವಾಗ ಏನು ಕಟ್ಟಿಂಗ್ ಬ್ಲೌಸ್ ವಿಡಿಯೋ ಅಂತ ಹೇಳಿದೆ, ಕಟಿಂಗ್ ವಿಡಿಯೋ, ಈ ಬ್ಲೌಸ್ನ ಕಟಿಂಗ್ ವಿಡಿಯೋ. ಸೊ ಅದರಲ್ಲಿ ಇದನ್ನು ಹೇಗೆ ಕಟ್ ಮಾಡ್ಕೊಂಡೆ ಅಂತ ತೋರಿಸಿದ್ದೀನಿ. ಸಣ್ಣ ಸಣ್ಣ ಪೀಸ್ ಮಿಕ್ಕಿತ್ತು, ಸೊ ಅದರಲ್ಲೇ ನಾನು ಇದನ್ನು ಅಡ್ಜಸ್ಟ್ ಮಾಡ್ಕೊಂಡಿರೋದು. ಸೊ ನೋಡಿ, ದಯವಿಟ್ಟು ಕಟಿಂಗ್ ಪಾರ್ಟ್, ಇದು ಕಟಿಂಗ್ ಮತ್ತು ಸ್ಟಿಚಿಂಗ್, ಪ್ಲೈನ್ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ ಇವೇನು ವಿಡಿಯೋ ಇದೆ, ತುಂಬ ಇನ್ಫಾರ್ಮೇಷನ್ ಸಿಗುತ್ತೆ ನೋಡಿ. ಇನ್ನು ಯಾರು ನೋಡಿಲ್ಲ ದಯವಿಟ್ಟು ನೋಡಿ. ಸೊ ಇದು ಬಂದು ಪೈಪಿಂಗಿಗೆ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪೈಪಿಂಗಿಗೆ ನೋಡಿ ಇದೆರಡು ಈಕ್ವಲ್ ಆಗಿ ಇಟ್ಕೊಂಡು ಏನಾದ್ರು ಏರುಪೇರೆ ಇದ್ದರೆ ಕಟ್ ಮಾಡಿಕೊಂಡು ಈ ರೀತಿ ಜಾಯಿನ್ ಮಾಡ್ಕೊಳ್ಬೇಕು ನೀವು. ನೋಡಿ ಈ ರೀತಿ, ಅಂದರೆ ಇದನ್ನು ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಜಾಯಿನ್ ಮಾಡ್ಕೊಳ್ಬೇಕು. ಸೊ ಅವಾಗ ನಿಮಗೆ ಈಸಿಯಾಗಿ ಬರುತ್ತೆ. ಸೊ ನಾನು ಮಾಡಿ ತೋರಿಸ್ತೀನಿ ನೋಡಿ, ಈ ಥರ ಬರಬೇಕು. ಒಂದ್ರ ಮೇಲೆ ಒಂದು ಈ ಥರ ಇಟ್ಕೊಳ್ಳಿ. ಸೊ ಇಟ್ಟು ನೀವು ಸ್ಟಿಚ್ ಮಾಡೋಕೆ ಮುಂಚೆ ನೋಡಿ ಒಂದ್ರ ಮೇಲೆ ಒಂದು ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡಾಗ ಯಾವುದಾದ್ರೂ ಏರುಪೇರು ಬಂದರೆ ನೋಡಿ ಜಸ್ಟ್ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ, ಎರಡು ಲೆವೆಲಲ್ಲಿ ಬರೋಂಗೆ ಈ ರೀತಿ ಕಟ್ ಮಾಡಿಕೊಂಡು ಇವಾಗ ಇದನ್ನು ಈ ರೀತಿ ಹಾಕೊಳ್ಳಿ. ಈ ರೀತಿ ಹಾಕೊಂಡು ಸ್ಟಿಚ್ ಹಾಕೊಳ್ಳಿ.
ನೋಡಿ ಬರುತ್ತೆ. ನೆಕ್ಸ್ಟ್ ಪೀಸ್ ತಗೊಳ್ಳಿ. ನೋಡಿ, ಚಿಕ್ಕದು ಕಾಣಿಸ್ತಾ ಇದೆ. ಸೊ ಇವಾಗ ಏನು ಮಾಡಬೇಕು ಅಂತಂದರೆ ಎರಡೂ ಈ ರೀತಿ ಇಟ್ಕೊಳ್ಳಿ, ಒಂದ್ರ ಮೇಲೆ ಒಂದು ಇಟ್ಕೊಳ್ಳಿ. ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಇಷ್ಟೇ. ಒಟ್ಟಿನಲ್ಲಿ ಏನು ನಾವು ಅಟ್ಯಾಚ್ ಮಾಡ್ತೀವಿ ಎರಡು ಈಕ್ವಲ್ ಆಗಿರ್ಬೇಕು, ಇದು ಇದು ಈಕ್ವಲ್ ಆಗಿರಬೇಕು. ಇವಾಗ ನೋಡಿ, ಇದನ್ನು ಈ ರೀತಿ ಇಟ್ಕೊಳ್ಳಿ. ಸೊ ಎಲ್ಲ ಪೀಸಸ್ನು ಇದೇ ಥರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಏನಾದರೂ ಸ್ವಲ್ಪ ಏನಾದರೂ ಏರುಪೇರು ಬಂದಿದ್ರೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೋಡಿ, ಲೆವೆಲಲ್ಲಿ ಆಗುತ್ತೆ. ನಮ್ಗೆ ಈ ಪಟ್ಟಿ ಬಂದು 1 ಇಂಚ್ ಅಗಲ ಇದ್ದರೆ ಸಾಕು, ಅದಕ್ಕಿಂತ ಏನು ಜಾಸ್ತಿ ಬೇಡ. ಸೊ ಈ ರೀತಿ ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡ್ಮೇಲೆ ಪಟ್ಟಿ ಪೀಸ್ನ ಇವಾಗ ಒಂದು ಸ್ವಲ್ಪ ಆಚೆ ಇರಲಿ ಪೀಸು. ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ಒಳಗಡೆ ಆಚೆಗೆ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಸ್ಟಾರ್ಟ್ ಮಾಡಿ. ಸೊ ಬಿಗಿನರ್ಸ್ ಏನು ಮಾಡ್ತೀರಾ, ಇಲ್ಲಿ ಒಂದು ತಪ್ಪು ಮೇಯ್ನು, ಪೈಪಿಂಗ್ ಪೀಸ್ ಅಟ್ಯಾಚ್ ಮಾಡುವಾಗ ಆದಷ್ಟು ಪೈಪಿಂಗ್ ಪೀಸ್ನ ಎಳೀರಿ, ಯಾವುದೇ ಕಾರಣಕ್ಕೂ ಬಾಡಿ ಪೀಸ್ನ ಎಳಿಬಾರ್ದು. ಸೊ ಬಾಡಿ ಪೀಸ್ನ ಎಳೆಯೋದ್ರಿಂದ ಏನಾಗುತ್ತೆ, ಕೆಲವೊಂದು ಎಕ್ಸ್ಪ್ಲೆಂಡೆಡ್ ಫ್ಯಾಬ್ರಿಕ್ ಆದರೆ ದೊಡ್ಡದಾಗ್ಬಿಡುತ್ತೆ. ಸ್ವಲ್ಪ ಎಕ್ಸ್ಪ್ಲೆಂಡ್ ಕಡಿಮೆ ಆಗುತ್ತೆ ಅಂದ್ರೂ ನಾವು ಎಳೆದು ಸ್ಟಿಚ್ ಮಾಡೋದ್ರಿಂದ ಏನಾಗುತ್ತೆ, ನೆಕ್ ಅಗಲ ಮತ್ತು ಈ ಬಾಡಿ ಇದೆಲ್ಲ ಬಾಡಿ ಪೀಸ್ ಶೇಪ್ ಎಲ್ಲ ಏನಿದೆ ಅದು ದೊಡ್ಡದಾಗುತ್ತೆ. ಅದು ದೊಡ್ಡ ನಾವು ಏನು ಫಿಟ್ಟಿಂಗಿಗೆ ಮಾಡಿರ್ತೀವಿ ಅದು ಫಿಟ್ಟಿಂಗ್ ಅಲ್ಲಿ ಇರಲ್ಲ. ಎಳೆದಾಗ ಅದೇನಾಗುತ್ತೆ, ದೊಡ್ಡದಾಗುತ್ತೆ. ದೊಡ್ಡದಾದಾಗ ಆಟೋಮೆಟಿಕ್ಕಾಗಿ ಶೋಲ್ಡರ್ ಡ್ರಾಪ್ ಪ್ರಾಬ್ಲಮ್ ಬರುತ್ತೆ. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಬಾಡಿ ಪೀಸ್ನ ಹೇಗಿದೆ ಹಾಗೆ ಸ್ಮೂತಾಗಿ ಕೊಡಿ, ಬಟ್ ಪೈಪಿಂಗ್ ಪೀಸ್ನ ಎಷ್ಟಾಗುತ್ತೋ ಅಷ್ಟು ಎಳೀರಿ. ತುಂಬ ಜೋರ್ ಫೋರ್ಸ್ಫುಲಿ ಎಳೆದು ಸಾಕೋದಲ್ಲ, ಮೀಡಿಯಮ್ ಆಗಿ ಎಷ್ಟಾಗುತ್ತೋ ಅಷ್ಟು. ಯಾವ ಥರ ಅಂತ ಅಂದರೆ, ನಾವು ಇದನ್ನು ಎಳ್ಕೊಂಡು ಸ್ಟಿಚ್ ಮಾಡಿದ್ರೆ ಇದೇನಿದೆ ಇದು ಹಿಂಗೆ ಟರ್ನ್ ಆಗುತ್ತೆ. ಈ ಕಡೆ ಪಟ್ಟಿ ಕಾಣಿಸ್ತಿದ್ಯಾ? ಈ ಪಟ್ಟಿ ಏನಿದೆ ಹಿಂಗೆ ಟರ್ನ್ ಆಗಿ ನಿಂತ್ಕೊಳ್ಳುತ್ತೆ. ಸೊ ಆ ಲೆವೆಲ್ಗೆ ನೀವು ಎಳೆದು ಸ್ಟಿಚ್ ಮಾಡಬೇಕು. 1/4 ಇಂಚು ಮಾರ್ಜಿನಲ್ಲಿ ಸ್ಟಿಚ್ ಹಾಕಬೇಕು. ನೋಡಿ, ನಾನೀಗ ಎಳಿತೀನಿ.
ಸೊ ನೋಡಿ, ನಾನು ಇಲ್ಲಿ ಎಳಿತಾ ಇದ್ರೆ ಇದು ಫೋಲ್ಡ್ ಆಗ್ತಾ ಇದೆ ನೋಡಿ. ಬಿಟ್ಟಿರ್ತೀನಿ ನೋಡಿ. ಈಗ ಎಳೆದಾಗ ಇದು ಹಿಂಗೆ ಫೋಲ್ಡ್ ಆಗುತ್ತೆ. ಈ ರೀತಿ ಫೋಲ್ಡ್ ಆಗಬೇಕು. ಬಾಡಿ ಪೀಸ್ನ ಯಾವುದೇ ಕಾರಣಕ್ಕೂ ಎಳಿಬಾರದು. ನೋಡಿ, ಇದು ಕಾಣಿಸ್ತಿದ್ಯಾ? ಇಲ್ಲಿ ಫೋಲ್ಡ್ ಆಗ್ತಾ ಇದೆ, ಕಾಣಿಸ್ತಾ ಇದೆಯಾ? ಈ ರೀತಿ ಈ ಏನು ಪೈಪಿಂಗ್ ಫ್ಯಾಬ್ರಿಕ್ ಇದೆ ಇದು ಈ ರೀತಿ ಎದೇಳಬೇಕು. ನೋಡಿ, ಈಗ ಝೂಮಲ್ಲಿ ಇಟ್ಟಿದ್ದೀನಿ ನೋಡಿ. ಇದು ಎಳೆದಾಗ ನೋಡಿ ಇದು ಎದ್ದೇಳುತ್ತೆ ಈ ರೀತಿ. ಸೊ ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಸೊ ಇದರಲ್ಲಿ ಹಾಫ್ ಇಂಚ್ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನೋಡಿ, ಕಾಣಿಸ್ತಿದ್ಯಾ? ಇದು ಎದ್ದು ನಿಂತಿದೆ. ಸೊ ಈ ರೀತಿ ಇದು ಏನಿದೆ ಇದು ಪೀಸು ಈ ರೀತಿ ನೋಡಿ ಫೋಲ್ಡ್ ಆಗಬೇಕಾದಷ್ಟು ಅದೇ. ಈ ಥರ ಆದರೆ ನಮಗೆ ಪೈಪಿಂಗ್ ಮಾಡ್ಕೊಳ್ಳೋಕೆ ತುಂಬ ಈಸಿ ಆಗುತ್ತೆ. ಇದು ಮೇಯ್ನು. ಸೊ ಅದಾದಮೇಲೆ ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಈ ಸೈಡು ಅಷ್ಟೇ, ಇದನ್ನು ಈ ರೀತಿ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿಕೊಂಡು ನೋಡಿ ಉಲ್ಟಾ ಸೈಡ್ ಹಾಕೊಳ್ಳಿ. ಈಗ ಸೀದಾ ಇಂದ ಅಟ್ಯಾಚ್ ಮಾಡಿದ್ವಿ, ಈಗ ಉಲ್ಟಾ ಸೈಡ್ ಹಾಕೊಳ್ಳಿ. ಉಲ್ಟಾ ಸೈಡ್ ಹಾಕೊಂಡು ನೋಡಿ ಈ ರೀತಿ ಒಂದು ಫೋಲ್ಡ್ ಮಾಡಿ, ಕಚ್ಚೆ ಇದೆಯಲ್ಲ ಈ ಕಚ್ಚೆ ಮೇಲೆ ಕರೆಕ್ಟಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಏನು ನಾವು ಪೈಪಿಂಗ್ ಪೀಸ್ ತೊಗೊಂಡಿದ್ದೀವಿ ಅದನ್ನು ಸೇರಿಸಿ ಈ ಸೈಡ್ ಆದಷ್ಟು ಎಡ್ಜಿಗೆ ಬರಬೇಕು, ಆ ಸೈಡಿಗೆ ಸ್ಟಿಚ್ ಹಾಕಿ.
ನೋಡಿ, ಈ ರೀತಿ ಸ್ಟಿಚ್ ಹಾಕೊಳ್ಳಿ. ಸ್ಟಿಚ್ ಹಾಕೊಂಡಿದ್ದಾದ್ಮೇಲೆ ಈಗ ಸೀದಾ ಹಾಕೊಳ್ಳಿ ಪೀಸ್ನ. ಸೊ ಈಗ ಆಲ್ರೆಡಿ ನಾವಿಲ್ಲಿ ಕಚ್ಚೆ ಕವರ್ ಮಾಡಿ ಸ್ಟಿಚ್ ಹಾಕ್ಬಿಟ್ಟಿರ್ತೀವಿ, ಈ ರೀತಿ ಫಿನಿಶಿಂಗ್ ಬಂದಿರುತ್ತೆ. ಸೊ ಇವಾಗ ನಾವೇನು ಮಾಡಬೇಕು, ನಿಮ್ಗೆ ಎಷ್ಟು ದಪ್ಪಕ್ಕೆ ಬೇಕೋ ಅಷ್ಟು ದಪ್ಪಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಪೈಪಿಂಗ್ ಮಾಡ್ಕೊಳ್ಳಿ. ಸೊ ಈಗ ಇಲ್ಲಿ ಫೋಲ್ಡ್ ಮಾಡಿಕೊಂಡು ನಿಮಗೆ ಸಣ್ಣ ಬೇಕಾ ದಪ್ಪ ಬೇಕಾ ನೋಡಿಕೊಂಡು ಸ್ಟಿಚ್ ಹಾಕೊಳ್ಳಿ. ಸೊ ಪೈಪಿಂಗ್ ಪೀಸ್ ಏನು ಅಟ್ಯಾಚ್ ಮಾಡಿರ್ತೀವಿ ಅದ್ರ ಪಕ್ಕನೇ ಬರಬೇಕು. ಕಾಂಟ್ರಾಸ್ಟಲ್ಲಿ ಮಾಡಿದರೆ ನಿಮ್ಗೆ ನೀಟಾಗಿ ಕಾಣಿಸ್ತಿತ್ತು. ಸೊ ನೀವೇನು ಕಮೆಂಟ್ ಹಾಕಿದ್ರಿ ಬ್ಲೌಸ್ ಪೀಸಲ್ಲಿ ಏನು ಮಿಗುತ್ತೆ, ಸೊ ಅದ್ರಲ್ಲಿ ಮಾಡಿ ತೋರಿಸಿ ಅಂತ. ಸೊ ಹಾಗಾಗಿ ಮ್ಯಾಚಿಂಗಲ್ಲೇ ಮಾಡಬೇಕು, ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಪೈಪಿಂಗು ನಾನು ನಿಮಗೆ ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಸೊ ಹಾಗೆ ಬ್ಯಾಕಲ್ಲಿ ಕೆಲವ್ರದ್ದು ಪೈಪಿಂಗು ಹಿಂದೆಗಡೆ ಟರ್ನ್ ಆಗುತ್ತೆ ನಾವು ಹಾಕಿದಾಗ. ಸೊ ನೋಡಿ ಇದು ಹೇಗೆ ಕೂತಿದೆ, ಕರೆಕ್ಟಾಗಿ ಕೂತಿದೆ, ಯಾವುದೇ ಇದು ಆಗಲ್ಲ ಮತ್ತು ಶೋಲ್ಡರ್ ಡ್ರಾಪ್ ಆಗಲ್ಲ, ನೀಟಾಗಿ ಬಂದಿದೆ. ಸೊ ಈ ಪರ್ಫೆಕ್ಟಾಗಿ ಪೈಪಿಂಗ್ ಮಾಡೋದು ಹೇಗೆ ಅನ್ನೋದು ನಿಮ್ಗೆ ಅರ್ಥ ಆಗಿದೆ ಅನ್ನೋ ಅಂದ್ಕೊಳ್ತೀನಿ.
ಸೊ ಈ ಪೈಪಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಡಿ. ಇದರಲ್ಲಿ ನಾನು ಏನು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಸೊ ಅದಿಷ್ಟ ಆದರೆ ಅದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದಿರ ಹಾಕಿ. ಈ ಟಾಪಿಕ್ ಇಷ್ಟ ಆದರೆ ಲೈಕು, ಇಲ್ಲಾಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋನ ಶೇರ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.